ಮನುಷ್ಯನ ಓಡಾಟ ಒದ್ದಾಟ ಹೇಗಿರುತ್ತೆ ಅಂದರೆ ತನ್ನ ಬುದ್ಧಿವಂತಿಕೆಯನ್ನು ಸರಿಯಾಗಿ ಬಳಸುವುದಿಲ್ಲ. ತನ್ನ ಬುದ್ಧಿವಂತಿಕೆ ಕೆಲವರು ಹೇಳ್ತಿರ್ತಾರೆ, ನಮ್ಮ ಕರ್ಮ ಸಾರ್. ನಿಜ, ಕರ್ಮವೇ. ನಿಮಗೆ ಒಂದು ತೋಟ ಮಾಡೋ ಒಂದು ಶಕ್ತಿ ಕೊಟ್ಟಿದ್ದಾನೆ, ನೀವು ಆಗ ಅನಾಲಿಸಿಸ್ ಮಾಡಬೇಕು, ಯಾವ ತೋಟ ಮಾಡಿದ್ರೆ ಉತ್ತಮ. ಕಷ್ಟಪಡ್ತಿದ್ದೇವೆ ನಿಜವೇ, ನಾವು ಒಂದು ತೋಟ ಮಾಡ್ತಿದ್ದೇವೆ ನಿಜವೇ, ಬಟ್ ಆ ಬೆಳೆ ನಮಗೆ ಸರಿಯಾದ ಸೀಸನ್ಗೆ ಬರುತ್ತಾ, ಆ ಸೀಸನಲ್ಲಿ ಮಾರಾಟ ಇರುತ್ತಾ, ಆ ಸಂದರ್ಭಕ್ಕೆ ಹಬ್ಬ ಹರಿದಿನಗಳಿದ್ದಾವ? ಈಗ ನೋಡಿ, ಗಣೇಶ ಗೌರಿ ಹಬ್ಬ ಕರೆಕ್ಟಾಗಿ ಒಂದು 6 ತಿಂಗಳು 8 ತಿಂಗಳು ಒಂದು ಹೂವು ಬೆಳೆಸೋದಿರ್ಬೋದು, ಹಣ್ಣುಗಳು ಬೆಳೆಸೋದಿರ್ಬೋದು, ಒಂದು ಸಿದ್ಧತೆ ಮಾಡ್ಕೊಂಡಿರ್ತಾರೆ ತುಂಬ ಬುದ್ಧಿವಂತ ರೈತರು. ಯಾವ ಹಣ್ಣು ಈ ಗೌರಿ ಹಬ್ಬಕ್ಕೆ ಹೂವು ಮುಖ್ಯವಾಗಿ ಸೇವಂತಿ ಹೂವು ಇರ್ಬೋದು, ಚೆಂಡು ಯಾರೂ ಬೆಳೆಸೋಲ್ಲ, ಗೌರಿಗೆ ಚೆಂಡು ಹೂವು ಇಡಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ. ಮುಳ್ಳಿನ ಹೂಗಳನ್ನು ಇಡೋದಿಲ್ಲ ದೇವಿಗೆ, ಕತ್ತರಿಸ್ಬಿಟ್ಟೆ ಇಡಬೇಕು, ಅದೊಂದು ದೊಡ್ಡ ಕತೆ ಅಂತ ಇಡೋದಿಲ್ಲ. ಸಾಮಾನ್ಯವಾಗಿ ಗುಲಾಬಿ ಹೂಗಳನ್ನು ಇಡೋದಿಲ್ಲ, ಗಮನಿಸಿ ನೋಡಿ. ಚೆಂಡು ಹೂವುಗಳನ್ನು ಮುಖ್ಯವಾಗಿ ಚಂಡಿ ಪ್ರವೇಶ ಅನ್ನತಕ್ಕಂಥದ್ದು ಗೊತ್ತಿಲ್ಲ, ನಾನು ಬೆಳೆಸೋದೆ, ಸಿದ್ಧತೆ ಮಾಡಿಕೊಂಡಿಲ್ಲ, ತಯಾರಿ ಮಾಡಿಕೊಂಡಿಲ್ಲ, ನನ್ನ ತೋಟ ಇದೆ ಬೆಳೆಸ್ಬಿಟ್ಟೆ. ಈ ತುಳಸಿ ಅದ್ಭುತವಾಗಿ ಬೆಳೆಸ್ಬಿಟ್ಟಿದ್ದೇನೆ ಗುರುಗಳೇ, ಒಂದು 40-45 ದಿನದಲ್ಲಿ ಬರುತ್ತೆ ಅನ್ನತಕ್ಕಂಥ ರೀತಿನಲ್ಲಿ ಮಾಡಿಬಿಟ್ಟೆ. ಗಣಪತಿಗೆ ತುಳಸಿನೇ ಇಡಲ್ಲ, ಅಲ್ಲಿಗೆ ನಿಮ್ಮ ಹೂ ನಷ್ಟ, ನಿಮ್ಮ ದುಡ್ಡು, ನಿಮ್ಮ ಸಮಯ, ನಿಮ್ಮ ಜಮೀನು, ನಿಮ್ಮ ವರ್ಕರ್ಸು, ನೀರು, ಬಿತ್ತನೆ, ಬೀಜ, ಪರಿಶ್ರಮ, ಎಷ್ಟು ಚೈನ್ ರಿಯಾಕ್ಷನ್ಸ್ ಆಗುತ್ತೆ ನೋಡಿ. ಸ್ವಲ್ಪ ಅಪ್ಡೇಟ್, ಸ್ವಲ್ಪ ಇಲ್ಲ ನಾವು ಆಗೋದಿಲ್ಲ, ನಾವು ಅದನ್ನೇ ಮಾಡೋದು, ನಮಗೆ ಗೊತ್ತಿರೋದೇ ಮಾಡೋದು. ಕಷ್ಟಪಡ್ತಿದ್ದೀರಿ ಮಕ್ಕಳೇ, ನೀವು ಬಿತ್ತನೆ ಇಡೋದು ಬರುತ್ತೆ ನಿಮಗೆ, ನಿಮಗೆ ಕೆಲಸ ಮಾಡೋದು ಬರುತ್ತೆ, ನಿಮಗೆ ಅಂತ ಒಂದು ಪುಟ್ಟ ತೋಟ ಕೊಟ್ಟಿದ್ದಾರೆ, ಅದರಲ್ಲಿ ನೀವು ಮಾಸ್ಟರ್ ಆಗ್ಬೇಕೇ ವಿನ ಇಲ್ಲ ಅಲೆಮಾರಿಯಾಗಿ ನಿಂತ್ಕೊಬಿಡ್ತೀರಿ. ಅಲೆದಾಟವೇ, ಬರೀ ಅಲೆದಾಟ, ಅಲ್ಲೇ ನಿಂತ್ಕೊಳ್ಳೋದು, ಗ್ರಹಗಳನ್ನು ಬೈಯೋದು, ಗ್ರಹಚಾರವನ್ನು. ಗ್ರಹಗಳು ಅದ್ರ ಪಾಡಿಗೆ ಅವು ಇದ್ದಾವೆ, ಗ್ರಹಗಳ ಆಚಾರ, ಆದರೆ ನಾವು ಬೈಯೋದು ಗ್ರಹಚಾರ ಅಂತ. ಎಲ್ಲ ಇಲ್ಲ, ಅವುಗಳು ಅವು ಕೆಲಸ ಮಾಡ್ತಿದ್ದಾವೆ, ನಾವು ಕೇಳೋಲ್ಲ, ಹೋಗೋಲ್ಲ, ತಿಳ್ಕೊಳ್ಳಲ್ಲ.
ಇದರಿಂದಲೇ ಆಗ್ತಿರೋದು ಅನಾಹುತ. ಕಾಣದ ದೈವವನ್ನ, ಅದೃಷ್ಟವನ್ನ, ಇನ್ನೊಬ್ಬರನ್ನ ಪಕ್ಕದಲ್ಲಿರೋನ್ನ ನೋಡಿಕೊಂಡು ಬೈಕೊಂಡು ನೊಂದ್ಕೊಂಡು ಅವನು ಮಾತ್ರ ಲಕ್ಷ ಲಕ್ಷಕ್ಕೆ ಬೆಳೆದು ಬಿಟ್ಟ, ಕೋಟಿ ಕೋಟಿಗೆ ಬೆಳೆದು ಬಿಟ್ಟ. ನಾವು ನಮಗೆ ಕೊಟ್ಟಿರುವ ಕೆಲಸದಲ್ಲಿ ನಮಗೆ ಏನು ಯೋಗ್ಯತೆ ಇದೆ? ಒಂದು ತೆಂಗಿನ ಮರ ಬ್ಯೂಟಿಫುಲ್, ಒಂದು 6ರಿಂದ 7 ವರ್ಷ ಕಾಯಬೇಕು ನಿಜವೇ. ನಮ್ಮ ಮರಗಳಿಗೆ ನಾವು ಕಾತ್ಕೊಳ್ಳೋಣ. ಸರಿ, ಆ ಮರ ಬೆಳೆಸಿದ್ವಿ, ಅದ್ರ ಪಕ್ಕದಲ್ಲೇ ಒಂದು ಸಣ್ಣ ಸಣ್ಣ ಕೋಲುಗಳನ್ನು ಕಟ್ಟಿ ಉದ್ದಕ್ಕೆ ಒಂದು ಮೆಣಸು ಇಲ್ಲ ವಿಳೆದೆಲೆನೂ ಸೇರಿಸ್ಕೋಬೋದು, ಬಳ್ಳಿ ಥರ ಅಮೃತ ಬಳ್ಳಿ ಬೆಳೆಸ್ಬೋದು, ಭೃಂಗರಾಜ ಬೆಳೆಸ್ಕೋಬೋದು, ಬ್ರಾಹ್ಮಿ ಬೆಳೆಸ್ಕೋಬೋದು, ಮೆಣಸನ್ನು ಅತಿ ಮುಖ್ಯವಾಗಿ ಬೆಳೆಸ್ಕೋಬೋದು, ಪುಟ್ಟದಾಗಿ ಏಲಕ್ಕಿ ಗಿಡಗಳನ್ನು ಬೆಳೆಸ್ಕೋಬೋದು. ಸಣ್ಣದಾಗಿ ಒಂದು ವಿಳೆದೆಲೆ ಬೆಳೆಸ್ಕೊಂಡ್ರೆ ಒಂದು ಎಕರೆನಲ್ಲಿ ಆ ತೆಂಗಿನ ಮರದ ಜೊತೆನಲ್ಲೇ ಒಂದು ವಾರಕ್ಕೊಂದು 5,000 ರಿಂದ 10,000 ರೂಪಾಯಿಗೆ ಮೋಸ ಇಲ್ಲ, ಕಡಿಮೆ ಅಂದರು. ಹೌದಲ್ವಾ? ಯೋಚನೆ ಮಾಡಿ ನೋಡಿ. ಇಲ್ಲ, ತೆಂಗಿಗೆ ಹಾಕಿ ಹಿಂಗೆ ಕುತ್ಕೊಂಡಿದ್ದೇನೆ, ಮಾವು ಹಾಕ್ಕೊಂಡ್ರಿ, ಅದರ ಜೊತೆಯಲ್ಲಿ ಆ 6 ವರ್ಷ 7 ವರ್ಷ ಫಲ ಬಿಡಲಿಕ್ಕೆ ಅದು ಬಂದು ಬಿಡ್ತಾ ಕುತ್ಕೊಂತು ಅಂದರೆ ಒಂದು ಕಡಿಮೆ ಅಂದರೆ 20ರಿಂದ 30 ವರ್ಷ ಫಲ ಕೊಡುತ್ತೆ. ಕೆಲವು ಮರಗಳು, ಮಾವಿನ ಮರಗಳು 100 ವರ್ಷ ಆದರೂ ಫಲ ಕೊಡ್ತವೆ ಅಂತ ಮರಗಳನ್ನು ಕೇಳ್ಪಟ್ಟಿದ್ದೇನೆ ನಾನು. 100 ವರ್ಷ ಆದರೂ ಹಣ್ಣು ಕೊಡುತ್ತೆ ಅಂತಕ್ಕಂಥ ಆ ಮರ ಬಂಜೆ ಮರವ, ಗಂಡು ಮರವ, ಹೆಣ್ಣು ಮರವ, ಫಲ ಕೊಡೋ ಮರವ ಇಲ್ಲ, ತಿಳ್ಕೊಂಡಿಲ್ಲ. ನಾವು ಮಾಡಿಬಿಟ್ವಿ. ನಾವು ಇನ್ನೊಬ್ಬರನ್ನ ಬೈತಾ ಕೂತ್ಕೊಳ್ಳೋದು. ನಮ್ಮ ಕೆಲಸದಲ್ಲಿ ಒಂದು ಶ್ರದ್ಧೆ ಒಂದಿದ್ರೆ ಸಾಕಾಗಲ್ಲ ಮಕ್ಕಳೇ, ಶಕ್ತಿ ಒಂದಿದ್ರೆ ಸಾಕಾಗಲ್ಲ ಮಕ್ಕಳೇ, ಬಲ ಒಂದಿದ್ರೆ ಸಾಕಾಗಲ್ಲ ಮಕ್ಕಳೇ. ಒಂದು ಸಣ್ಣ ಯುಕ್ತಿ, ಒಂದು ಸಣ್ಣ ಯುಕ್ತಿ, ಟೆಕ್ನಿಕಲ್ ಟೆಕ್ನಾಲಜಿ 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 ಅಂತ ಹೇಳ್ತೀವಲ್ಲ, ಇಷ್ಟೇ ಇಷ್ಟೇ ಅಪ್ಡೇಟ್ ಆಗಬೇಕಾಗಿರೋದು. ನೋಡಿ, ಇದಕ್ಕೆ ಅದ್ಭುತವಾಗಿ ನನಗೆ ನನ್ನ ಗುರುಗಳು ಹೇಳಿದ ಒಂದು ಕತೆ. ಯಾವಾಗಲೂ ಒಬ್ಬ ಬೇಟೆಗಾರ ಬರೋದು, ದೂರೋದು ಗುರುಗಳ ಹತ್ರ. ಅವನು ಎಲ್ಲೋ ಕಾಡಿನಂಚಿನಲ್ಲಿ ವಾಸಿಸ್ತಕ್ಕಂಥದ್ದು. ನಾನು ಯಾವಾಗಲೂ ಹೋಗ್ತೀನಿ ಬೇಟೆ ಹಿಡಿಲಿಕ್ಕೆ, ನಂಗೆ ಸಿಗೋದೇ ಇಲ್ಲ, ಯಾವಾಗಲೂ ಹಸಿವೆ ಅಂತ. ಏನೋ ಬೇಟೆ ಮಾಡ್ತೀಯಾ ಅಂತ ಅವನ ಜೊತೆಲಿ ಹೋಗಿದ್ದಾರೆ. ನೋಡಿದ್ರೆ ಯಾವಾಗಲೂ ಒಂದು ಮೊಲಗಳನ್ನು ಹಿಡಿಲಿಕ್ಕೆ ಹೋಗ್ತಿದ್ದಾನೆ, ಒಂದ ಮಾರಲಿಕ್ಕೆ ಇಲ್ಲ ಕೊಂದು ತಿನ್ನಲಿಕ್ಕೆ, what ever ಅವನ ಫ್ಯಾಮ್ಲಿಗೆ. ಅದು ಅವನ ವೃತ್ತಿ ಪ್ರವೃತ್ತಿ, ಅವನ ಊಟದ ವೃತ್ತಿ. ಗುರುಗಳು ನೋಡ್ತಾರೆ ಒಂದು ವಾರ, ಇವ್ನು ನೋಡಿದ್ರೆ ಏನು ಮೊಲನ ಹಿಡಿಲಿಕ್ಕಾಗುತ್ತಾ ಮಕ್ಕಳೇ?
ಓಡ್ತಾ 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 ಇನ್ನೇನು ಹತ್ರಕ್ಕೆ ಬರ್ಬೇಕಾದ್ರೆ ಇನ್ನೊಂದು ಮೊಲ ಕಾಣಿಸ್ತಾ ಅದ್ರ ಹಿಂದ್ಗಡೆ. ಒಂದು ವಾರ 10 ದಿನ ಬರೋದು, ಕೊರಗೋದು, ಹೇಳ್ಕೊಳ್ಳೋದು, ನೋಡಿ ಗುರುಗಳು ಆಗ್ತಿಲ್ಲ ಅಂತ. ಸರಿ, ಆ ಬೇಟೆಗಾರರು ಎಷ್ಟು ಜನ ಅಂತ ನೋಡಿದ್ರೆ ಎಲ್ಲ ಒಂದು 15-20 ಜನ ಇದ್ದಾರೆ. ಕಾಡಿನ ಅಂಚಿನಲ್ಲಿ ಇದ್ದಾರೆ. ಕಾಡು ಒಳಗಡೆ ಹುಲಿ, ಚಿರತೆ, ಸಿಂಹ, ತೋಳಗಳು, ಇವುಗಳ ಕಾಟ. ಅಷ್ಟು ದೊಡ್ಡದಾಗಿ ಒಳಗಡೆ ಹೋಗಿ ಒಡೆದಾಕೊಂಡು ಬರೋ ತಾಕತ್ತಿಲ್ಲ. ಇಷ್ಟರಲ್ಲಿ ಏನೋ ಜೀವನ ಸಾಗಿಸೋಣ ನಮ್ಮ ಬದುಕು ಅಂತ ಆ 15-20 ಜನನೂ ಕರೆದ್ರು. ಪುಟ್ಟದಾಗಿ ನಾನು ಹೇಳ್ದಾಗ ಮಾಡ್ತೀರಾ, ನಿಮಗೆ 2 ಮೊಲ ಅಲ್ಲ 20-20 ಮೊಲ ಸಿಗುತ್ತೆ ಒಬ್ಬೊಬ್ಬರಿಗೂ, ನಿಮ್ಮ ಜೀವನ ಸುಧಾರಿಸ್ಬಿಡುತ್ತೆ. ಅದು ಬೆಳೆ ತೆಗೆಯೋರಿಗೆ, ಇನ್ನೊಬ್ಬರಿಗೆ, ಇನ್ನೊಂದಕ್ಕೆ, ತುಪ್ಪಟಕ್ಕೆ, ಬೇರೆದಕ್ಕೆ ಉಪಯೋಗ ಆಗುತ್ತೆ. ಹಂಗೆ ಮಾಡ್ಕೋತಿರೋ. ಅಯ್ಯೋ ಸ್ವಾಮಿ, ನಮಗೆ ದಿನ 2 ಮೊಲ ಸಿಕ್ಬಿಟ್ರೆ ನಮಗೆ ಬಂಗಾರದ ಊಟ, ನಮ್ಮ ಜೀವನ ಅಷ್ಟು ಸಾಕು, ನಮಗೆ ಇನ್ನೇನು ಬೇಡ. ಪುಟ್ಟ ಅವರು ಅಟವಿಕರು, ಬರೀ ಅವ್ರಿಗೆ ಒಂದು ಸಣ್ಣ ಪುಟ್ಟ ಬೇಟೆ ಮಾಡ್ಕೊಂಡು ತಿನ್ನೋದು ಬಿಟ್ಟರೆ ಇನ್ನೇನೂ ಗೊತ್ತಿಲ್ಲ. ಸರಿ, ನಾನು ಹೇಳಿದ್ದು ಮಾಡಬೇಕು, ಈ ಒಂದು ತಾಳ್ಮೆಯಿಂದ ಇರಬೇಕು, ಇಷ್ಟು ಮಾಡಿ ಅಂತ. ಆ ಅಜ್ಜ, ಒಬ್ಬ ಬೇಟೆಗಾರನ ಅಜ್ಜ, ನಾವು ಎಷ್ಟು ತಲೆಮಾರುಗಳಿಂದ ನಾವು ಏನು ಇದನ್ನೇ ಬೇಟೆ ಆಡ್ಕೊಂಡು ತಿಂತಿರೋದು, ನಮಗೆ ಗೊತ್ತಿಲ್ದಿರೋದು, ಇದೇ ನೀವು ಹೇಳ್ಕೊಟ್ಬಿಟ್ಟು. ಸರಿ ಸ್ವಾಮಿ, ನೀವೇನೋ ಸರಿ, ಆಗಿನ ಕಾಲದಿಂದಲೂ ನೀವು ಬೇಟೆ ಆಡ್ಕೊಂಡೇ ತಿಂತಿದ್ದೀರಿ, ಬಟ್ ಈ ಮೊಲಗಳು ಹಿಡಿಲಿಕ್ಕೆ ಹೋಗ್ತಾ ಎಲ್ಲಿ ಸಿಗ್ತಿದೆ? ಒಂದು ಮೊಲದ ಹಿಂದ್ಗಡೆ ಓಡ್ತಿರ್ಬೇಕಾದ್ರೆ ಇನ್ನೊಂದು ಮೊಲ ಆ ಕಡೆ ಓಡುತ್ತೆ, ಆ ಕಡೆ ಓಡ್ಬಿಟ್ರಿ. ಕಡೆಗೆ ಸುಸ್ತಾಗಿ ಬಂದು ಕೂತ್ಕೊಂಡು ಯಾವಾಗಲೂ ಅದೃಷ್ಟಕ್ಕೆ ಒಂದು ಸಿಕ್ಕಾಗ ತಿಂತಿದ್ದೀರಿ. ಸರಿ, ಹೊಟ್ಟೆ ತುಂಬ ತಿಂತಿದ್ದೀರಾ, ಮಕ್ಕಳು ಮರಿಗಿಡ್ತಿದ್ದೀರಾ, ಹೆಂಡತಿ ಅಮ್ಮ ಅಪ್ಪನಿಗಿಡ್ತಿದ್ದೀರಾ, ಇಲ್ಲ ಅರ್ಧಂಬರ್ಧ ಇಷ್ಟಿಷ್ಟು ಊಟ, ನಿಮ್ಮ ಊಟನೇ ಅದು. ನಾನು ಹೇಳ್ದಾಗ ಮಾಡ್ತೀರಾ, ನಿಮಗೆ ತುಂಬ ಸುಲಭವಾಗಿ, ಕಡಿಮೆ ಅಂದರೂ 20, ಬೇಡ ಬೇಡ ನಮ್ಗೆ 2 ಸಾಕು, ವಾರಕ್ಕೆ 2 ಮೊಲ ಹಿಡಿಯೋದೇ ನಮ್ಮ ಕೈಯಲ್ಲಿ ಸಾಕಾಗ್ಬಿಟ್ಟಿದೆ. 10 ಜನ ಬೇಟಾಡಕ್ಕೆ ಓಡಿದ್ರೆ ಹಿಂಗೆ ಓಡುತ್ತೊಂದು ಹಿಂಗೆ ಓಡುತ್ತೊಂದು, ಧುಮುಕಿ ಬಿದ್ದು ಗಾಯ ಏಟು ಪೆಟ್ಟು ಮಾಡಿ ಬೆವತು ಸುಸ್ತಾಗಿ ಚಿತ್ತಾಗಿ ಹೇಗೋ ಒಂದೋ ಅದು ಇಷ್ಟಿಷ್ಟು. ಗುರುಗಳೇನು ಮಾಡಿದ್ದಾರೆ ಅಂದರೆ ತುಂಬ ಸುಲಭವಾಗಿ ಅವ್ರನ್ನೆಲ್ಲ ಕರೆದು, ಕಾಡಿನಂಚಲ್ವಾ, ನೀರು ತೊರೆ ಹರಿತಿದೆ, ಒಂದು ಕ್ಯಾರೆಟ್ಗಳ ತೋಟ ಮಾಡಿಸಿದ್ದಾರೆ. ಕ್ಯಾರೆಟ್ ಹಾಕ್ರಿ ಅಂತ. ಇದೇನಕ್ಕೆ ನೀವು ಹಾಕ್ರಿ ಅಂತ. ಫುಲ್ಲು ಏಕ 1-2 ಎಕರೆ ಕ್ಯಾರೆಟ್ ಗಿಡಗಳು. ಆ ಬೆಳೆಯೋ ಟೈಮ್ಗೆ ಕ್ಲೀನಾಗಿ ಒಂದು ಪರದೆ ಥರ ಬಂದು ಆ ಮೊಲಗಳು ಒಳಗಡೆ ಬರಬೇಕು, ಲಾಕ್ ಆಗಬೇಕು ಅಷ್ಟೇ ಹೇಳ್ಕೊಟ್ಟಿರತಕ್ಕಂಥ ಪದ್ಧತಿ. ಕಾವಲು ನಿಂತ್ಕೊಂಡಿರ್ಬೇಕು, ಒಳಗಡೆ ಹೋಗ್ತವೆ. ಇವ್ರಿಗೆ ನಂಬಿಕೆ ಇಲ್ಲ, ಏನೋ ಮಾಡಿಸ್ತಾರೆ ಗುರುಗಳು ಅಂತ. ಸರಿ, ಬಿತ್ತನೆ ಮಾಡಿಸಿದ್ರು, ಕ್ಯಾರೆಟ್ಗಳು ಬರಲಿಕ್ಕೆ ಶುರುವಾಯಿತು. ಮೊಲಗಳಿಗೆ ಮೂಗು ತುಂಬ ಸೂಕ್ಷ್ಮ, ವಾವ್ ಅದ್ಭುತವಾಗಿ ಸಿಕ್ಬಿಟ್ಟಿದೆ.
ಬಂದು ಬೇಲಿ ಹಾಕಿದ್ರಲ್ವಾ, ಹೊರಗಡೆ ಹೋಗ್ದಿದ್ದಾಗೆ ನೀಟಾಗಿ ಪಡೆ ಕಟ್ಟಿದ್ರು, ಒಳಗಡೆ ಸಿಕ್ಕಾಕೊಂಡು. ಕಡಿಮೆ ಅಂದ್ರೆ ಒಂದು 20ರಿಂದ 30 ಮೊಲ. ಆನಂದೋ ಬ್ರಹ್ಮ ಅವರಿಗೆ. ಏನು ಸ್ವಾಮಿ, ನಾವು ಕಷ್ಟಪಡದೆ ಅರ್ಧ ಗಂಟೆಲಿ ಒಂದು 20-30 ಮೊಲಗಳು ಇಟ್ಕೊಬಿಟ್ವಿ ಅಂತ ಹೇಳ್ಬಿಟ್ಟು. ಇಲ್ಲ ಕಣೋ, ತುಂಬ ಹಸಿವೆ ಇರೋನು ಈ ರೀತಿ ಯೋಚನೆ ಮಾಡಬೇಕು. ನೀನು ಎರಡೆರಡು ದೋಣಿನಲ್ಲಿ ಕಾಲಿಟ್ರೆ ಮುಳುಗೋದು ಸೆಂಟ್ರಲ್ಲೇ ಸುಸ್ತಾಗೇ ಬರೋದು. ಒಂದು ಮೊಲದ ಹಿಂದ್ಗಡೆ ಓಡ್ತಿರ್ಬೇಕಾದ್ರೆ ಇನ್ನೊಂದು ಮೊಲ ಬೇಕು ಅಂತಲೇ ಅಡ್ಡ ಬರುತ್ತೆ, ಅದ್ರ ಹಿಂದ್ಗಡೆ ಓಡ್ತೀರಿ. ಸೊ ನಿಮ್ಮ ಗುರಿ ಗಮ್ಯ ತಪ್ತಿದೆ, ನಿಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ಎಲ್ಲಿ ಬಿಡಬೇಕೋ ಅಲ್ಲಿ ಬಿಡ್ತಿಲ್ಲ. ನೋಡಿ, ಸಣ್ಣ ಕಾಲು ಭಾಗ ನಿಮ್ಮ ಶಕ್ತಿನ ಮಾಡಿ ಒಂದು 45 ದಿನದಲ್ಲಿ ತೋಟ ಮಾಡಿಸ್ಕೊಟ್ಟಿದ್ದೇನೆ, that's it ಅಂತ. ಅಂದರೆ ನಾವು ನಮ್ಮ ಆ ಕಾಲಕ್ಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ಯಾವ ರೀತಿ ನಮ್ಮ ಬುದ್ಧಿಶಕ್ತಿಯನ್ನ ಉಪಯೋಗಿಸಿಕೊಳ್ಳಬೇಕು ಅನ್ನತಕ್ಕಂಥದ್ದು ಅಪ್ಡೇಟ್ ಆಗಿ, ಇಲ್ಲದಿದ್ರೆ ಹೀಗೇ ಒದ್ದಾಡೋದು, ಕಾಲು ಭಾಗ ಊಟ. ಅವ್ರು ಯಾರೋ ಕಬ್ಬಿಟ್ಬಿಟ್ರು, ನಾನು ಕಬ್ಬಿಡ್ತೀನಿ. ಅರೆ, ಜನ ಸಕ್ಕರೆ ತಿನ್ನೋದು ಕಡಿಮೆ ಮಾಡ್ತಿದ್ದಾರೆ, ನೆನ್ಪಿಟ್ಕೊಳ್ಳಿ. ಜನಗಳು ಗೊತ್ತಾಗ್ಬಿಟ್ಟಿದೆ ಸಕ್ಕರೆ ಅನ್ನೋದೊಂದು ದೊಡ್ಡ ವಿಷ ಆಗ್ಬಿಟ್ಟಿದೆ, ಪಾಯ್ಸನ್ ಆಗ್ಬಿಟ್ಟಿದೆ ಅಂತ. ಎಲ್ಲರೂ ಹಾಲು ಮಾರ್ತಿದ್ದಾರೆ, ನಾನು ಹೈನುಗಾರಿಕೆ ಮಾಡಿಬಿಡ್ತೀನಿ, ಹಾಲು ಇಟ್ಟುಬಿಡ್ತೀನಿ. ನೀವು ನಂಬಲ್ಲ, ಜನಗಳಲ್ಲಿ ಅವೇರ್ನೆಸ್ ಕೂಡ ಬರ್ತಿದೆ. ಯಾವುದೇ ಹಸು ನ್ಯಾಚುರಲ್ ಆಗಿ ಮಗು ಮಾಡ್ಕೋತಿಲ್ಲ, ಅದಕ್ಕೂ IVFನಲ್ಲೇ ಶೂಟ್ ಮಾಡಿ ಏನೇನೋ ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ತಿನ್ನಿಸಿ ಬರ್ತಿರೋ ಆ ಹಾಲು ನಾವು ಕುಡಿತಿರೋ ದೇಹಕ್ಕೆ ಏನೂ ಸಿಗ್ತಿಲ್ಲ, ಅದರಿಂದ ಇನ್ನಷ್ಟು ರೋಗ ರುಜಿನಗಳು ಬರ್ತಿದೆ ಅಂತ ತುಂಬ ತಿಳಿದವ್ರು ಹಾಲನ್ನು ಪಕ್ಕಕ್ಕೆ ಇಟ್ಟುಬಿಟ್ಟಿದ್ದಾರೆ. ಇನ್ನೊಂದು 5 ವರ್ಷ ನೋಡಿ ಹಾಲು ಕುಡಿಯೋರೇ ಇರೋಲ್ಲ. ಹಾಲು ಕಂಡ್ರೆ, ಯಾಕಂದ್ರೆ ನ್ಯಾಚುರಲಿ ಮೇಟಿಂಗ್ ಆಗಿ ಮಕ್ಕಳು ಹಸು ಹುಟ್ಟತಾನೆ ಇಲ್ಲ. ಇವ್ರು ತಗೊಬಂದು ಗನ್ ಶಾಟು, ಇನ್ನೊಂದು ಶಾಟು, IVF shot, ಅದರಿಂದಲೇ ನಮಗೂ IVF ಹೊಡಿತಿರೋದು. ಇನ್ನು ನಮ್ಮ ಮಕ್ಕಳಲ್ಲೂ ಏನು ಶಕ್ತಿ ಇರುತ್ತೆ? ಯಾಕೆ ಈ ರೀತಿ ADHD problem, hyper activity problem, autism problem, mentally disorder ಆಗಿ ಹುಡ್ತಿರೋದು, ಹೃದಯದಲ್ಲಿ ತೂತುಗಳು ಇಟ್ಕೊಂಡು ಹುಡ್ತಿರೋದು, ಅಂಗವೈಕ್ಲಬ್ಧ, ಮಾನಸಿಕ ವೈಕ್ಲಬ್ಧ, ಆ ಮಕ್ಕಳಲ್ಲಿ ಆ ರೀತಿ ಇರಿಟೇಷನ್ನು, ಕೋಪ ಕಾರಣ ನಮ್ಮ ಸೃಷ್ಟಿಯಲ್ಲಿಯೇ ದೋಷ. ಯಾಕಂದ್ರೆ ಅಂಡಾಣುನೇ ಸರಿಯಾಗಿ ಬರ್ತಿಲ್ಲ. ತಗೊಳ್ಳಿ, IVFಗಳು ಇವತ್ತು ಯಾವ ರೀತಿ ಆಗ್ಬಿಟ್ಟಿದೆ, ಅದು ಇನ್ನೊಂದು ದೊಡ್ಡದಾಗ್ಬಿಟ್ಟಿದೆ. ಅದು ಅವ್ರ ತಪ್ಪಲ್ಲ, ನಮ್ಮದೇ ತಪ್ಪು. ನಮ್ಮ ಊಟ ಪದ್ಧತಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಕೃಷಿ ಪದ್ಧತಿ, ಪ್ರತಿ ವೃತ್ತಿಯೂ ಅಷ್ಟೇ ಮಕ್ಕಳೇ. ಪ್ರತಿ, ನೀವು ನಂಬಲ್ಲ, ಇಲ್ಲೇ ಒಬ್ರು ಆನೆಕಲ್ ಹತ್ರ ಕೊತ್ತಂಬರಿ ಸೊಪ್ಪು ಬೆಳೆಸ್ತಾರೆ. ಪ್ರತಿ ತಿಂಗಳು ಕಡಿಮೆ ಅಂದರೂ 1ರಿಂದ 1.5 ಲಕ್ಷ ದುಡಿತಾರೆ. ಚಿಕ್ಕದಾಗಿ ಒಂದು 10-15 ಕುಂಟೆ. ಎಸ್, ಮಾರ್ಕೆಟ್ ಹತ್ರ ಕೆಡೋಲ್ಲ. ಬೆಳಿಗ್ಗೆ 3, 3:30, 4 ಗಂಟೆಗೆ ತಗೊಬರ್ತಾರೆ, ಮಾರ್ಕೆಟಲ್ಲಿ ಹಾಕ್ತಿದ್ದಾರೆ.
ಇನ್ನೂ ಒಬ್ರು ಇಲ್ಲೇ ಕೃಷ್ಣರಾಜಪುರ ಹೊಸಕೋಟೆ ಅಂತ ಹೇಳಿದ್ರೆ ಹೂವಿನ ಮಾರ್ಕೆಟ್ ಬೆಳೆಸ್ತಿದ್ದಾರೆ ನೋಡಿ. ಗೌರಿ ಗಣೇಶ ಸೀಸನ್ಗೆ ಕರೆಕ್ಟಾಗಿ ಲೆಕ್ಕ ಹಾಕ್ತಾರೆ, ನಾಟಿ ಮಾಡ್ತಾರೆ. 1000 ರೂಪಾಯಿ, 1500 ರೂಪಾಯಿ ಓಡುತ್ತೆ. ನೀವು ನಂಬ್ತೀರಾ? ವರ್ಷ ಪೂರ್ತಿಯ ಆ ಒಂದು ದುಡ್ಡು ಒಂದು 100 kg ಮಾಡಿದ್ರು ಅಂದ್ರೆ 1.5 ಲಕ್ಷ ಲೆಕ್ಕ ಹಾಕೊಳ್ಳಿ. 1000 kg ಆದರೆ, 1000 kg ಆದರೆ ಕಷ್ಟಪಡಲೇಬೇಕು. ಹೌದು, ಆಯಾಯ ಹಬ್ಬಕ್ಕೆ ತಕ್ಕಂತೆ, ಸೀಸನ್ಗೆ ತಕ್ಕಂತೆ ಹಣ್ಣು, ಹೂವು, ತರಕಾರಿ, ಸೊಪ್ಪು ಒಬ್ಬ ಒಳ್ಳೆ ರೈತನಿಗೆ ಗೊತ್ತಿರುತ್ತೆ, ಬುದ್ಧಿವಂತ ರೈತನಿಗೆ ಗೊತ್ತಿರುತ್ತೆ. ಯಾವಾಗಲೂ ಗದ್ದೆನಲ್ಲಿ ನೀರಿಲ್ಲ ನೀರಿಲ್ಲ. ಈಗೇನೋ ನೀರು ಕಾವೇರಿ ನದಿ ತುಂಬ ಹರಿತಿದೆ. 1 ಎಕರೆಯಲ್ಲಿ ಭತ್ತ ಬೆಳಿಬೇಕು ಅಂದ್ರೆ ಎಷ್ಟು ಸಾವಿರ ಲೀಟರ್ ನೀರು ಬೇಕು ಅನ್ನತಕ್ಕಂಥದ್ದು ಎಷ್ಟೋ ಜನಕ್ಕೆ ಅವಗಾಹನೆ ಇಲ್ಲ. ಡ್ಯಾಮ್ಗಳು ಕಟ್ಟಿ ನೀರನ್ನ ಹರಿವನ್ನು ಹಾಳು ಮಾಡಿ ಅಂತರ್ಜಲ ಕುಸಿದು ಬರೀ ಅಕ್ಕಿ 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 ತಿನ್ನೋದ್ರಿಂದ ಬರ್ತಿರೋ ಕಾಯಿಲೆಗಳು ಯಾರಾದರೂ ಮಾತಾಡ್ತಿದ್ದಾರಾ? ಇಲ್ಲ. ಆ ಭತ್ತಗಳ ತಳಿಯನ್ನ ಪೇಟೆಂಟ್ ಮಾಡಿ ಇಟ್ಕೊಬಿಟ್ಟಿದ್ದಾರೆ, ಯಾರಾದರೂ ಹೇಳ್ತಿದ್ದಾರಾ? ಇಲ್ಲ. ಇವತ್ತು ಸರ್ಕಾರ ನಮ್ಮ ರೈತರಿಗೆ ಪ್ರತಿ ವರ್ಷ ಒಬ್ಬೊಬ್ಬರ ಅಕೌಂಟ್ಗೆ 6,000 ಅಂಥೇಳಿ ಎಷ್ಟು ಲಕ್ಷ ಕೋಟಿ ಆಗ್ತಿದೆ, ಹೌದಲ್ವಾ? ಯಾರಾದರೂ ಯಾವುದಾದರೂ ಕಂಪನಿ ಡಯಾಬಿಟಿಸ್ ಕ್ಯೂರ್ ಮಾಡಿದ್ದೇವೆ ನಮ್ಮ ಮೆಡಿಸಿನ್ ಇಂದ ಅಂತೇಳಿ ಡಿಕ್ಲೇರ್ ಮಾಡಿದಾರಾ? ಅಷ್ಟು ಟ್ಯಾಬ್ಲೆಟ್ ತಗೋತಿದ್ದೀವಲ್ವಾ? ಅಷ್ಟು ಟ್ಯಾಬ್ಲೆಟು ಹೋಗ್ತಾ ಹೋಗ್ತಾ ಇಷ್ಟಿಷ್ಟು ಟ್ಯಾಬ್ಲೆಟ್ ತಗೋತೀರಿ ಡಯಾಬಿಟಿಸ್ಗೆ, ನೆನ್ಪಿಟ್ಕೊಳ್ಳಿ. ನಿಮ್ಮ ಕೀಲುಗಳಿಂದ ಹಿಡಿದು ಮಂಡಿಗಳಿಂದ ಇದು ಮ್ಯಾನೇಜ್ ಮಾಡುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಗಳು. ಮ್ಯಾನೇಜ್ ಮಾಡುತ್ತೆ, ನಮ್ಮ ದೇಹದಲ್ಲಿರೋ ಶುಗರ್ ಹೋಗ್ತಾನೆ ಇಲ್ಲ. ಕಾರಣ ನಮ್ಮ ಆಹಾರ ಪದ್ಧತಿ, ಅತಿ ಮುಖ್ಯವಾಗಿ ನಾವು ತಿನ್ನುತ್ತಿರುವ ಅಕ್ಕಿ. ಸ್ವಲ್ಪ ನಮ್ಮ ರೈತರು ಎಕ್ಸ್ಪೋರ್ಟ್ ಮಾಡುವಂಥದ್ದು ಸಾವಯವ ಕೃಷಿ ಸ್ವಲ್ಪ ಕಷ್ಟ ಆಗುತ್ತೆ, ಅಪ್ಡೇಟ್ ಆಗಬೇಕು ಮಕ್ಕಳೇ. ಗೌರಿ ಪಂಚಾಂಗ ಅದಕ್ಕೆ ಹೇಳಿತ್ತು, ಯಾವ ರೀತಿ ಏನು ಕೃಷಿಕರಿಗೆ ಹೇಗಿರುತ್ತೆ ಇನ್ನೊಂದು ಅಂತ ಹೇಳಿಬಿಟ್ಟು ಆ ಕಾರ್ಯಕ್ರಮದಲ್ಲಿ ಹೇಳಿರ್ತಕ್ಕಂಥದ್ದು ಅದೇ. ಇಲ್ಲ, ನಾವು ಅಪ್ಡೇಟ್ ಆಗಲ್ಲ, ನಾವು ಅದೇ ಮಾಡೋದು. ನೋಡಿ, ಆ ಗುರುಗಳು ಆ ಬೇಟೆಗಾರರಿಗೆ ದಿನಾ ಓಡ್ತಿದ್ದಾರೆ, ಕಷ್ಟಪಡೋದೆ, ಓಡೋದು ಓಡೋದು ಸುಸ್ತಾಗಿ. ಯಾರೋ ಒಬ್ಬ ಬುದ್ಧಿವಂತ ಬಂದು ಕೇಳ್ದ, ನಮ್ಗೆ ಏನಾದ್ರೂ ಸ್ವಾಮಿ ನೀವು ಗುರುಗಳಂತೆ, ಪವಾಡ ಪುರುಷರಂತೆ, ನೀವು ನಮಗೆ ಈಗ ಒಂದಷ್ಟು 3 ಹೊತ್ತು ಊಟ ಬೇಡ, ಅಟ್ಲೀಸ್ಟ್ 2 ಹೊತ್ತು, 3 ಹೊತ್ತೇನು 30 ಹೊತ್ತು ಊಟ ಕೊಡಿಸ್ತೀನಿ ಅಂತಾರೆ ಗುರು.
ಅವರ ಕೈಯಲ್ಲೇ ಆ ಪುಟ್ಟ ಕ್ಯಾರೆಟ್ ತೋಟ ನೋಡಿ ಹುಡ್ಕೊಂಡು ಹುಡ್ಕೊಂಡು ಬಂದು ಮೊಲಗಳು ಸಿಕ್ಕಾಕೋತಿದ್ವು. ತಿಂಗಳುಗಟ್ಟಲೆ ತಿನ್ನೋ ಅಷ್ಟು ಊಟ ಅವ್ರು ಹೇಳ್ಕೊಟ್ಟಂತೆ, ಎಷ್ಟು ಬೇಕೋ ಅಷ್ಟೇ ತಿಟ್ಕೊಳ್ಳಿ, ಅವುಗಳು ಸಂತತಿನೂ ಚೆನ್ನಾಗಿರ್ಬೇಕು, ಅವುಗಳು ಮತ್ತೆ ಕ್ಯಾರೆಟ್ ತಿನ್ನಕ್ ಬರ್ಬೇಕು. ಎಲ್ಲಾನು ಕೊಂದು ತಿಂದ್ಬಿಟ್ರಿ ಅಂತ ಇಟ್ಕೊಳ್ಳಿ, ಮೊಲಗಳೇ ಇಲ್ಲ, ನೀವು ಕ್ಯಾರೆಟ್ ತಿನ್ಕೊಂಡು ಕುತ್ಕೋಬೇಕಾಗುತ್ತೆ. ನಿಮ್ಮ ಯುದ್ಧ ಕೌಶಲ್ಯ, ಬೇಟೆಯಾಡುವ ಕೌಶಲ್ಯ, ನಿಮ್ಮ ಶಕ್ತಿ ಕೌಶಲ್ಯ, ಓಡೋ ಕೌಶಲ್ಯ, ಪ್ರಕೃತಿಯಲ್ಲಿ ಹೋರಾಟ ಮಾಡುವ ಕೌಶಲ್ಯ, ರಕ್ಷಣೆ ಮಾಡಿಕೊಳ್ಳುವ ಕೌಶಲ್ಯ ಎಲ್ಲ ಮರ್ತು ಬಿಡ್ತೀರ ಅಷ್ಟೇ, ಸೋಮಾರಿಗಳಾಗ್ಬಿಡ್ತೀರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬದುಕಲಿಕ್ಕೆ, ಇಷ್ಟೇ ಹಿಡಿಬೇಕು ಅಂತ ಒಂದು ನಿಯಮ ಹೇಳ್ಕೊಡ್ತಾರೆ ಗುರುಗಳು. ನಿಮ್ಮ ಬದುಕಲ್ಲೂ ಅಷ್ಟೇ ಮಕ್ಕಳ, ಈ ರೀತಿಯದ್ದನ್ನು ಅಳವಡಿಸ್ಕೊಳ್ಳಿ. ಸ್ವಲ್ಪ ಅಪ್ಡೇಟ್ ಆಗಿ, ಸುಮ್ಮನೆ ಹಿಂಗೆ ಆ ಬೇಟೆಗಾರರ ಥರ ಓಡು, ಅದೇ ಕೆಲಸ, ಕತೆ ಕೆಲಸ, ಓಡು, ದುಡ್ಕು ತುಮ್ಕು ಮಾಡು, ಎಲ್ಲರೂ ಮಾಡೋದನ್ನೇ ನಾನು ಮಾಡ್ತೀನಿ, ನಾನು ಅದನ್ನೇ ಹೇಳ್ತೀನಿ. Demand equal to supply, supply equal to demand. ಈ ರೀತಿ ನೋಡಿ, ಯಾರೋ ಒಂದು ಹೋಟೆಲ್ ಮಾಡಿಬಿಟ್ರು ನಾನು ಮಾಡಿಬಿಡೋದು, ಯಾರೋ ಒಂದು ಕಾಂಡಿಮೆಂಟ್ ಮಾಡಿಬಿಟ್ರು ನಾನು ಮಾಡಿಬಿಡ್ತೀನಿ ಅನ್ನೋದು, ಯಾರೋ ಒಂದು ಜ್ಯೂಸ್ ಅಂಗಡಿ ಮಾಡಿಬಿಡ್ತೀನಿ. ನೀವು ನಂಬಲ್ಲ, ಇಲ್ಲೊಬ್ಬ 1 ಕೋಟಿ ಮೇಲೆ ಒಂದು ಸಿದ್ಧತೆ ಮಾಡ್ಕೊಂಡಿಲ್ಲ. ಜನ ಮರಳೋ ಜಾತ್ರೆ ಮರಳೋ, ಸುಮಾರು 50-60 ಇಯರ್ಸ್ ಲೆಗಸಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ಹೋಟ್ಲ್ ಮಾಡಿದ್ದಾರೆ ಮಕ್ಕಳು. ಹೆಂಗೆ ಮಾಡಿದಾರೆ ಗೊತ್ತಾ? ನನಗನ್ಸೋ ಹಾಗೆ ಒಂದು ದಿನಕ್ಕೆ ಅವ್ರು ಒಂದು 50,000 ರೂಪಾಯಿ ವ್ಯಾಪಾರ ಕೂಡ ಮಾಡ್ತಿಲ್ಲ. ಕಡಿಮೆ ಅಂದ್ರೆ ಒಂದು 3ರಿಂದ 4 ಕೋಟಿ ಸುರಿದಿದ್ದಾರೆ. ಅದರ ಬಾಡಿಗೆನೇ ಒಂದು 3 ಲಕ್ಷ ಇರುತ್ತೆ ಕಡಿಮೆ ಅಂದ್ರು. ಕಡಿಮೆ ಅಂದ್ರೆ ಒಂದು 35-50 ಸಾವಿರದ ಲೆಕ್ಕ ಹಾಕೊಳ್ಳಿ, 15 ಲಕ್ಷ ಹುಡುಗರ ಸಂಬಳಗಳು, ಮೈಂಟೆನೆನ್ಸು, ಬರೀ ಬಾಡಿಗೆ, ಅದಕ್ಕೊಂದು GST, service tax, income tax, ಹುಡುಗರ ಸಂಬಳ, ಸವಲತ್ತು, ಅವರ ಊಟ, ಅವರ ಉಳಿಕೆ, ಎಲ್ಲಿಗೆ ಸಾಲುತ್ತೆ 30,000 ರಿಂದ 40 ಸಾವಿರ ವ್ಯಾಪಾರ ಮಕ್ಕಳೇ? ಸಂಜೆ ಹೊತ್ತು ಒಂದು 10 ಜನ ಇಲ್ಲ ಹೋಟ್ಲಲ್ಲಿ. ಎಲ್ಲರೂ ಮಾಡ್ತೀನಿ ನಾನು ಮಾಡ್ಬಿಡೋದು, ಎಲ್ಲರೂ ಮಾಡ್ತೀನಿ ನಾನು ನೋಡ್ಬಿಡೋದು. ಪ್ಲೀಸ್ ಒಂದು ಪುಟ್ಟ ಅಪ್ಡೇಟ್ ಆಗ್ತಕ್ಕಂಥದ್ದು ಮಾಡಿ. ಇಲ್ಲ ಆ ಬೇಟೆಗಾರರ ಥರ ಓಡ್ತಲೇ ಇರ್ತೀರಿ. ಗುರುಗಳು ತುಂಬ ಅದ್ಭುತವಾಗಿ ಹೇಳೋರು, a man chasing 2 rabbits will ends up in hungry. He was a professor. ನಮ್ಮ ಗುರುಗಳು ತುಂಬ ಅದ್ಭುತವಾಗಿ ಹೇಳೋರು, a man chasing a 2 rabbits, ಎರಡೆರಡು ಮೊಲಗಳನ್ನು ಹಿಡಿಲಿಕ್ಕೆ ಹೋದವನು ಕಡೆಗೆ ಹೊಟ್ಟೆ ತಣ್ಣೀರ್ ಬಟ್ಟೆನೇ ಅವನಿಗೆ. But instead of a wise man, ಒಬ್ಬ ಬುದ್ಧಿವಂತ ಹುಡುಕ್ತಾ ಓಡ್ತಾ ಎಲ್ಲ ಮಾಡಲಿಲ್ಲ. He grows carrots. ಇಷ್ಟೇ. ಒಬ್ಬ ಬುದ್ಧಿವಂತ ಕ್ಯಾರೆಟ್ ತೋಟವನ್ನ ಬೆಳೆಸ್ತಾ, ಮೊಲಗಳು ಹುಡ್ಕೊಂಡು ಬಂತು, ಮೊಲಗಳನ್ನ ಹುಡ್ಕೊಂಡು ನಾವು ಹೋಗೋದಲ್ಲ.
ಅದೃಷ್ಟ ನಮ್ಮನ್ನು ಹುಡ್ಕೊಂಡು ಬರಬೇಕು, ದುಡ್ಡು ನಮ್ಮನ್ನು ಹುಡ್ಕೊಂಡು ಬರಬೇಕು, ಹೆಸರು ನಮ್ಮನ್ನು ಹುಡ್ಕೊಂಡು ಬರಬೇಕು, ಕೀರ್ತಿ ನಮ್ಮನ್ನು ಹುಡ್ಕೊಂಡು ಬರಬೇಕು. ನೆನಪಲ್ಲಿ ಇಟ್ಕೊಳ್ಳಿ ಮಕ್ಕಳೇ. ದಯಮಾಡಿ ಇನ್ಮೇಲೆ ಈ ರೀತಿ ಆಲೋಚನೆ ಮಾಡಿ ಹೆಜ್ಜೆ ಇಡಿ. ಒಳ್ಳೇದಾಗ್ಲಿ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನು ರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.